ಕೇಂದ್ರ ಸರ್ಕಾರದಲ್ಲಿದ್ರೆ ಮಾಡಕ್ಕಾಗಲ್ಲ, ಬೇರೆ ಅಧಿಕಾರದಲ್ಲಿದ್ರೆ ಮಾಡಕ್ಕಾಗಲ್ಲ.
ಗ್ಯಾರಂಟಿ ಕೊಟ್ಟವರು ನೀವು. ನೀವು ಅಧಿಕಾರದಲ್ಲಿ ಗ್ಯಾರಂಟಿ ಕೊಟ್ಟೆ.
SCPTS
ನಿಮ್ಗೆ ಯಾವ ನೈತಿಕ ಹಕ್ಕು ಇಲ್ಲ.
ಬೋವಿ ನಿಗಮದಲ್ಲಿ ನಿಮ್ಮದೇ ಆದಂತ ಒಬ್ಬ ಶಾಸಕನ ಮೇಲೆ FIR ಆಗಿದೆ, ಅದನ್ನ ಹೇಳ್ತೀವಿ. ಆಮೇಲೆ ನೀವು ಏನು ನಡೆದಿದೆ ವ್ಯವಹಾರಗಳು ಹೇಳೋದಕ್ಕೆ ಮಾನ್ಯ ಎಲ್ಲ ಸದಸ್ಯರಿಗೂ ಅಧಿಕಾರ ಇದೆ, ನಿಮಗೆ ಹಕ್ಕಿದೆ, ನೀವು ಮಾತಾಡಿ.
ತಾಂಡ ಅಭಿವೃದ್ಧಿ, ತಾಂಡ
ಆದ್ರೆ ರಾಜಕೀಯ ಪ್ರೇರಣೆಗೊಳಿಸಬೇಡಿ, ಜಾತಿಯನ್ನ ಬಳಸಬೇಡಿ, ನೀವು ಇವನ್ನ ರಾಜಕಾರಣ
ಮನುವಾದಿಗಳಿಗೆ ಏನ್ ಗೊತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ? ನೀವು ಮನುವಾದಿಗಳು, ನೀವು ಮನುವಾದಿಗಳು.
ಮತ್ತೆ
ಬಳಸಬೇಡಿ.
ಅಲ್ಲ, ದಲಿತರ
ಭೋವಿ ನಿಗಮದಲ್ಲಿ
75 ವರ್ಷ ನೀವೇ
ದುಡ್ಡನ್ನ
ಆದಾಗ, ತಾಂಡ
ಮಾಡಿದ್ದು.
ಬೇರೆದಕ್ಕೆ ಉಪಯೋಗ ಮಾಡಿದ್ಮೇಲೆ ನಾವ್ ಹೇಳಲೇಬೇಕಲ್ಲ.
ಅಭಿವೃದ್ಧಿ ನಿಗಮದಲ್ಲಿ ಆಗಿದಾಗ ದಲಿತರಲ್ವಾ ಅದು? ದಲಿತರಲ್ವಾ ಅದು? ಟ್ರಕ್ ಟರ್ಮಿನಲ್ ಆಗಿದ್ದು, ದೇವರಾಜ ಟ್ರಕ್ ಟರ್ಮಿನಲ್ ಆಗಿದ್ದು, ಸಿಬಿಐ ಇಡಿ ಹಿಂಗೆ ಬರ್ತದೆ.
ಅಲ್ಲ, ತಪ್ಪಾಗಿದ್ರೆ ನಿಮ್ ಸರ್ಕಾರ ಇದೆ, ಎನ್ಕ್ವೈರಿ ಮಾಡಿ.
ತಪ್ಪಿಸ್ರಿಗೆ ಶಿಕ್ಷೆ ಆಗ್ಲಿ, ಅದು ಯಾವುದೇ ಇದು ಆಗ್ಲಿ, ತಪ್ಪಿದ್ರೆ ಶಿಕ್ಷೆ ಆಗ್ಲಿ, ಮುಖ್ಯಮಂತ್ರಿಗಳಿಗೆ ಏನು ಪಾಲಿಲ್ಲ.
ನೀವೇ
187 ಕೋಟಿ ಹೊಡೆದ ಸರಿ ಅಂತ ಹೇಳ್ತೀರಾ ನೀವು?
ಆ ರೀತಿ ನೀವು ಮಾಡಿದ್ದು ಭೋವಿ ನಿಗಮ, ತಾಂಡ ನಿಗಮ, ದೇವರಾಜ ಟ್ರಕ್ ಟರ್ಮಿನಲ್.
ಹಂಗ್ರೆ 187 ಕೋಟಿ ಮಾಡ್ರೆ ಸರಿ ಅಂತ ಸಮರ್ಥನೆ ಮಾಡ್ಕೊತಾರದ?
ನಾವು ಅಧಿಕಾರದಾಗಿದ್ದಾಗ ಸಿಬಿಐ ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ, ಇಡಿ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ, ಕಾಂಟ್ರಾಕ್ಟು,
ಆ ಬೋವಿ ಸಮಾಜ ತಗೊಂಡು ಈ 187
ಹಂಗಂದ್ರೆ 187 ಕೋಟಿ ಇದು ಯಾವ ತನಿಖೆ ಆಗ್ಬಾರ್ದಾ?
ಬೇರೆ ಕಾಂಟ್ರಾಕ್ಟು, ಎಲೆಕ್ಟ್ರಲ್ ಬಾಂಡ್ ಖರೀದಿ.
ನಿಮಗೆ 136 ಜನರು ಕೊಟ್ಟಾರ,
ಎಲ್ಲಿದ್ದಾರೆ ನಿಮ್ದು?
ಈಗ ಯತ್ನಾಳ್ ಅವರೇ, ಸನ್ಮಾನ್ಯ ಯತ್ನಾಳ್ ಅವರೇ,
ತನಿಖೆ ಮಾಡ್ರಿ. ಬಿಜೆಪಿ ಹೊರಗೆ ಬರಲಿ, ನಮ್ಮ ಪಾರ್ಟಿನೂ ಸ್ವಚ್ಛ ಆಗ್ತದೆ.
IT ED ಅದಕ್ಕೂ ಕಳಿಸಿ ಅಂತ ಇರೋದು ಅಧ್ಯಕ್ಷರೇ.
ನಿಮ್ ಪಾರ್ಟಿನೂ ಸ್ವಚ್ಛ ಮಾಡ್ಕೋರಿ.
ಈಗ ಈಗ ನೋಡಿ, ಈಗ
IT ED ಅದಕ್ಕೂ ಕಳಿಸ್ಲಿ, ಬರೇ ಇದಕ್ಕೆಲ್ಲ ಹೆಂಗೆ? ದೇವರಾಜ ಅರಸು ನಿಗಮದಕ್ಕೂ ಕಳಿಸ್ಲಿ, ನಿಮ್ಮ ತಾಂಡ ಅಭಿವೃದ್ಧಿಗೂ ಕಳಿಸ್ಲಿ, ಬೋವಿ ಇದಕ್ಕೂ
ಆಯ್ತು
ಅಲ್ಲ, ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ.
IT ED ಕಳಿಸಿ. ಯಾರು ಬೇಡ
ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ.
ಆಯ್ತು, ಅವ್ರು ಕೂಡ ಯಾರು ಬೇಡ ಅಂತ ಹೇಳ್ತಾರೆ, ನೀವು ಕೂಡ ಯಾರು ಬೇಡ ಅಂತ ಹೇಳ್ತೀರಿ.
ಯಾಕೆ ರಾಜೀನಾಮೆ ಕೊಡ್ಲಿಲ್ಲ ಅವಾಗ?
ಕೂತ್ಕೊಳ್ಳಿ ಈಗ.
ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ,
ITU IT
ಅವಾಗ
ತಪ್ಪಿದ್ರೆ ಶಿಕ್ಷೆ ಕೊಡಿ.
ED ಅವಾಗ ವಿರೋಧ
ದಲಿತರ ಹಣ ಅಲ್ಲ ಅದು,
ನಿಮ್ದೇ
ಪಕ್ಷದವ್ರಿಗೆ ಮಾತ್ರ
ಅವಾಗ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ?
ಸರ್ಕಾರ ಇದೆ, ತನಿಖೆ ಮಾಡಿ.
IT ED ಎಲ್ಲಿದೆ?
ಅವಾಗ ರಾಜೀನಾಮೆ ಯಾಕೆ ಕೊಡ್ಲಿಲ್ಲ ನೀವು?
ತಗೊಳ್ಳಿ, ಕೊಡಿ, ಎಲ್ಲಿದೆ IT EDದು?
ನಿಮ್ ಸರ್ಕಾರ ಇದೆ, ತನಿಖೆ ಮಾಡಿ, ತಪ್ಪಿದ್ರೆ ಶಿಕ್ಷೆ ಕೊಡಿ.
ಈಗ
ಯಾಕೆ ಹೋಗಿಲ್ಲ? ನೋಟಿಸ್ ಕೊಟ್ಟಿದ್ರಲ್ಲ ನಿಮ್ಗೆ, ನೋಟಿಸ್ ಕೊಟ್ಟಿದ್ರಲ್ಲ, ಯಾಕೆ ಹೋಗಿಲ್ಲ ನೀವು?
ಅಲ್ಲ, ನಿಮ್ಮ ಸರ್ಕಾರ
ಕೊಡಿ. ದುಬೈನಲ್ಲಿ ಎಲ್ಲ ಆಸ್ತಿ ಮಾಡಿದಾರಂತ ತಾವೇ ಹೇಳಿದ್ರಲ್ಲ, IT ED ಕೊಡಿ, ಕೊಡಿ.
ತನಿಖೆ ಮಾಡ್ರಿ, ಕೊಡ್ರಿ ಸಿಬಿಐ.
ತಾವು ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ತಾಕತ್ತಿದ್ರೆ ಕೊಡ್ರಿ ಸಿಬಿಐಗೆ.
ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ಬರೇ ಮಾತಾಡಬೇಡ ಖರ್ಗೆ ಅವ್ರೆ, ಬರೇ ಮಾತಾಡೋದು, ಬರೇ ಮಾತಾಡೋದು, ಓಡೋಗುದು, ಬರೇ ಮಾತಾಡೋದು, ಓಡೋಗುದು, ಬರೇ ಮಾತಾಡೋದು,
ಅರೆ ನೀವ್ ಯಾಕೆ ಹೋಗಿಲ್ಲ ಹೇಳಿ ಸರ್? ಅರೆ ನೀವ್ ಹೇಳಿದೀವಲ್ಲ
ಆಯ್ತು
ಓಡೋದು.
ತನಿಖೆಗೆ ಬನ್ನಿ ಅಂತ, ಹೋಗಿಲ್ಲ.
ಕೊಡ್ರಿ,
ದುಬೈನಲ್ಲಿ ಆಸ್ತಿ ಮಾಡಿದಾರಂತ
ಅಲ್ಲ, ನೀವು ಮೌನ ಇರ್ತೀರಿ, ನೀವು ಮಾತಾಡೋದಲ್ಲ.
ಸಿಬಿಐ ಕೊಡ್ರಿ.
ಕೊಡಿ IT EDಗೆ.
ಅಲ್ಲ, ಅವ್ರು ಮಾತಾಡ್ತಾರೆ, ನೀವು ಮಾತಾಡೋದೇ ಇಲ್ಲ,
ನಿಮಗೆ ತಾಕತ್ತಿದೆಯಾ?
ಯಾಕೆ IT ED ತಂದಿಲ್ಲ
ನೀವು ಬಹಳ ಮೌನವಾಗಿರ್ತೀರಿ.
ಬರೇ ಮಾತಾಡ್ತೀರಿ.
ಅದಕ್ಕೋಸ್ಕರ
ಅಲ್ಲ, ಯತ್ನಾಳ್ ಅವರ ಅವ್ರು
ಹೇಳಿ? DA
ದಲಿತರು
ಮಾತಾಡ್ತಾರೆ, ನೀವು ಮೌನವಾಗಿರ್ತೀರಿ,
ಕೇಸ್ಗಳು ನಡೀತಾ ಇದೆ,
187 ಕೋಟಿ ಹೋದ್ರು
ಯಾವಾಗ್ಲೂ ಮಾತಾಡೋದಲ್ಲ.
ಮಾಜಿ ಮುಖ್ಯಮಂತ್ರಿಗಳ ಮೇಲೆ DA ಕೇಸ್ ನಡೀತಾ ಇದೆ, ನಿಮ್ಮ ಅಧ್ಯಕ್ಷರ ಮೇಲೆ ನಡೀತಾ ಇದೆ.
ಏನೂ ಇಲ್ಲ. ತನಿಖೆ ಎಲ್ಲಿ ಸರ್ಕಾರ ನಿಮ್ದಿದೆ ಏನ ನಂದಿದೆಯಾ?
IT ED ಯಾಕೆ ತರ್ತಾ ಇಲ್ಲ? ನೀವು ಬೋವಿ ನಿಗಮಕ್ಕೆ IT ED ಯಾಕೆ ಬಂದಿಲ್ಲ?
ಬಿಜೆಪಿ ಸರ್ಕಾರ ಇದೆಯಾ? ಮಾಡ್ರಿ, ತನಿಖೆ ಮಾಡ್ರಿ,
ದೇವರಾಜ ಅರಸಿಗೆ ಯಾಕೆ IT ED ಬಂದಿಲ್ಲ?
ಅಲ್ಲ, ನಿಮ್ದೇ ಸರ್ಕಾರ ಇದೆಯಲ್ಲ, ಕೊಡಿ.
ತನಿಖೆ ಮಾಡ್ರಿ.
ಇಡಿಗಾರ ಕೊಡಿ,
SIT ಮಾಡ್ತಾ ಇದೀವಲ್ಲ, IT ED ಯಾಕೆ
ದಮ್ ಇದ್ರೆ ಮಾಡಿ,
ಸಿಬಿಐಗಾರ ಕೊಡಿ, SIT ಕೊಡಿ.
ಬರ್ತಾ ಇಲ್ಲ?
ತಾಕತ್ತಿದ್ರೆ ಮಾಡಿ,
ಹೇಳಿ.
ಕೊಡಿ, ನಿಮ್ದೇ ಸರ್ಕಾರ ಇದೆ,
ಆಯ್ತು.
ತನಿಖೆ ಮಾಡ್ರಿ.
ಯಾರು ತಪ್ಪು ಮಾಡಿದ್ರೆ
ಯೂನಿಯನ್ ಬ್ಯಾಂಕ್
ಯಾಕೆ ಸುಮ್ ಕೂತೀರಿ?
ಶಿಕ್ಷೆ ಆಗ್ಲಿ.
ಯಾಕೆ, ಯೂನಿಯನ್ ಬ್ಯಾಂಕ್ ಯಾರ್ ಕೆಳಗಡೆ ಬರೋದು?
ನೀವು ಅಡ್ಜಸ್ಟ್ಮೆಂಟ್ ಅದಿರ ಸುಮ್ ಕೂತೀರಾ?
ನಿರ್ಮಲಾ ಸೀತಾರಾಮನ್ ಅವ್ರ ಅಂಡರ್ ಬರೋದು.
ನಿಮ್ಮ ಹೊಂದಾಣಿಕೆಯಿಂದ ಸುಮ್ ಕೂತೀರಾ?
ಖರ್ಗೆ ಅವ್ರ ರಾಜೀನಾಮೆ ಕೊಡ್ಸಿ, ಅವ್ರಿಗೆ ರಾಜೀನಾಮೆ. ಫೈನಾನ್ಸ್ ಮಿನಿಸ್ಟರ್ಗೆ.
ಅಲ್ಲ, ಎಲೆಕ್ಟ್ರಲ್ ಬಾಂಡ್ಸ್ಗೆ ಪ್ರಧಾನಮಂತ್ರಿ
ಯಾಕೆ
ಯೂನಿಯನ್
ರಾಜೀನಾಮೆ ಕೊಡಿಸಿ.
ಈಗ
PSPಗಳು ಯಾರ ಹತ್ರ ಬರೋದು?
ಎಲೆಕ್ಟ್ರಲ್ ಬಾಂಡ್ಸ್ ನಲ್ಲಿ ಆಗಿದ್ದ
ಬಿಡ್ರಿ
ಸುಮ್ನೆ finance minister,
ಅವ್ಯವಹಾರ ಎಲ್ಲಾ ಸಾಕ್ಷಿ ಸಮೇತ
ನಿಮ್ಮ
ಈ ನೀಟ್
ಪ್ರಧಾನಮಂತ್ರಿ
Union Bank ಯಾರ ಕೆಳಗಡೆ
ಹಗರಣದಲ್ಲಿ
ರಾಜೀನಾಮೆ ಕೊಡಿಸಿ,
ಬರೋದು?
24 ಲಕ್ಷ ಮಕ್ಕಳ
ತನಿಖೆ ಮಾಡ್ರಿ.
ಪ್ರಧಾನಮಂತ್ರಿಗಳು
ಯೂನಿಯನ್ ಮಿನಿಸ್ಟರ್ ಯಾಕೆ ಮಾಡಲ್ಲ?
ಸುಪ್ರೀಂ ತನಿಖೆ ಮಾಡಿ.
ಹೌದು,
ಇವೆಲ್ಲ ಹೊಂದಾಣಿಕೆ ಹಾಕೊಂಡು ಕೇವಲ
ಅಂದ್ರೆ ಕೇಂದ್ರ ಸರ್ಕಾರದವ್ರು ಏನು ಜವಾಬ್ದಾರಿ ಇಲ್ಲ.
ಈಗ ಸಿಎಂ ಅವರು ಸಿಎಂ
ಇದು ವಿಧಾನಸಭೆಯಲ್ಲಿ
ಕಾರ್ಪೊರೇಷನ್ ಮಾಡಿ ಇಲ್ಲ,
ಇದು ನಾಟಕ,
ಒಂದು ಸ್ಟೇಟ್ಮೆಂಟ್ ಇದೆ.
ಕಾರ್ಪೊರೇಷನ್ ಮಾಡಿದ್ಕೆ ಫೈನಾನ್ಸ್
ಪ್ರಿಯಾಂಕಾ ಅವರ
ಯಾವುದು ತನಿಖೆ
ಮಿನಿಸ್ಟರ್ ಅಂತ ಹೇಳೋದು.
ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇದೆ.
ಮಾಡೋದಿಲ್ಲ.
ಆಯ್ತು, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಮಾಡ್ತಾರೆ.
ಇಲ್ಲ, ಯಾವ್ದಕ್ಕೋ ಯಾವ್ದಕ್ಕೋ ಲಿಂಕ್ ಹಾಕಿದ್ರೆ ಕೊಡ್ಲಿ.
ಈಗ ಸಿಎಂ ಅವರು ಸ್ಟೇಟ್ಮೆಂಟ್ ಮಾಡ್ಲಿಕ್ಕಿದೆ, ದಯವಿಟ್ಟು ಕೇಳಿ. ಇದೇ ನಿಮ್ಮ ಮೈಕ್ ಕಂಟ್ರೋಲ್ ಕೈಯಲ್ಲಿ ಆಫ್ ಮಾಡಿ ಇಟ್ಟಿದ್ದೇನೆ, ಯಾರಿಗೇನು ಕೇಳುದಿಲ್ಲ. ಈಗ ಹೇಳಿ ಈಗ. ಆಯ್ತು, ಈಗ ಮುಂದ್ ಆಯ್ತು, ಈಗ ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ. ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಇಲ್ಲಿ ಕೇಳಿ. ಈಗ ಮನೆ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಮಾಡಿ ಕೂತ್ಕೊಳ್ಳೊಮ್ಮೆ. ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಿ ಎಲ್ಲ? ಒಂದು ಟೈಮ್ ವೇಸ್ಟ್ ಮಾಡಿ ಅರ್ಥ ಇಲ್ವಾ? ಏನಿದೆ ಅಂತೆ? ಯಾಕೆ ಏನ್ ಮಾತು ಯಾರಿಗೆ ಅರ್ಥ ಆಗುದಿಲ್ಲ? ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ ಈಗ. ಮುಖ್ಯಮಂತ್ರಿ ಆತಪ್ಪ.